ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಇಂಡಿಯಾ Vs ಸೌತ್ ಆಫ್ರಿಕಾ ನಾಲ್ಕನೇ ಹಾಗೂ ಕೊನೆಯ T20 ಪಂದ್ಯ ನಡೆಯಲಿಕ್ಕಿದೆ. ಈಗಾಗಲೇ ಸರಣಿಯಲ್ಲಿ ಮುನ್ನಡೆಯನ್ನು ಸಾಧಿಸಿರುವ ಭಾರತ ಇವತ್ತೇನಾದರೂ ಗೆದ್ದರೆ ಸರಣಿಯನ್ನು ತಮ್ಮ ಕಡೆಗೆ ಮಾಡಿಕೊಳ್ಳಲಿದ್ದಾರೆ. ಸೊ ತಿಲಕ್ ವರ್ಮಾ ಹೋದ ಮ್ಯಾಚು 100 ಹೊಡೆದು ಮ್ಯಾಚನ್ನು ಗೆಲ್ಲಿಸ್ಕೊಟ್ಟಿದ್ರು. ಕೊನೆಯಲ್ಲಿ ಯಾನ್ಸನ್ ಮತ್ತು ಕ್ಲಾಸನ್ ಚಿಂದಿ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ ಸೌತ್ ಆಫ್ರಿಕಾಕ್ಕೆ ಗೆಲ್ಲೋದಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಸೌತ್ ಆಫ್ರಿಕಾ ಗೆದ್ದರೆ ಸೀರೀಸ್ ಡ್ರಾ ಆಗುತ್ತೆ, ಇಲ್ಲಾಂದರೆ ಭಾರತದ ಕಡೆ ಸೀರೀಸ್ ಬರುತ್ತೆ. ಸೊ ಇವತ್ತಿನ ಮ್ಯಾಚ್ನ ಪ್ರಿವ್ಯೂವನ್ನು ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಶುರು ಮಾಡೋಣ. ಹೋದ ಮ್ಯಾಚ್ನಲ್ಲಿ ಚಿಂದಿ ಪರ್ಫಾರ್ಮೆನ್ಸ್ ಮುಖಾಂತರ ಮ್ಯಾಚನ್ನು ನಮ್ಮದಾಗಿಸಿಕೊಂಡಿದ್ವಿ. ಸೊ ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಬಂದರೆ ಸರಣಿ ನಮ್ಮ ಕಡೆನೇ ಬರುತ್ತೆ. 2-1ರಲ್ಲಿ ಈಗಾಗಲೇ ಮುನ್ನಡೆಯನ್ನು ಸಾಧಿಸಿದ್ದೀವಿ. ಸರಣಿ ಸೋಲೋ ಮಾತೇ ಇಲ್ಲ, ಯಾಕಂದರೆ ಇರೋದೇ ಒಂದು ಮ್ಯಾಚು, ಅದರಲ್ಲಿ ಸೋತರೂ ಸಹ ಸರಣಿ ಡ್ರಾ ಆಗುತ್ತೆ. ಇವತ್ತು ಗೆಲ್ಲೋ ಮುಖಾಂತರ ಸರಣಿಯನ್ನು ನಮ್ಮದಾಗಿಸ್ಕೊಳ್ಳಿ ಅಂತ ನಾವು ಆಶಿಸೋಣ. ಸೊ ಇವತ್ತಿನ ಪ್ಲೇಯಿಂಗ್ 11 ಕೂಡ ಹೋದ ಮ್ಯಾಚ್ನ ಥರನೇ ಇರ್ಬೋದು ಅಂತ ಅನಿಸುತ್ತೆ. ಅಭಿಷೇಕ್ ಶರ್ಮಾ, ಸಂಜು ಸ್ಯಾಮ್ಸನ್, ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ರಿಂಕು ಸಿಂಗ್, ರಮಣ್ದೀಪ್ ಸಿಂಗ್, ಅಕ್ಷರ್ ಪಟೇಲ್, ಅರ್ಷದೀಪ್ ಸಿಂಗ್, ರವಿ ಬಿಷ್ಣೋಯ್ ಮತ್ತು ವರುಣ್ ಚಕ್ರವರ್ತಿ. ಇದೇ ಟೀಮನ್ನು ಆಡಿಸುವುದು ಸ್ವಲ್ಪ ಫಿಕ್ಸ್ ಅಂತ ಅನಿಸುತ್ತೆ. ಒಂದೆರಡು ಬದಲಾವಣೆ ಮಾಡಿದ್ರೂ ಆಶ್ಚರ್ಯ ಇಲ್ಲ, ಕೊನೆಯ ಮ್ಯಾಚ್ ಆಗಿರೋದ್ರಿಂದ. ಸೊ ನೋಡೋಣ. ಸಂಜು ಸ್ಯಾಮ್ಸನ್ ಎರಡು ಬ್ಯಾಕ್ ಟು ಬ್ಯಾಕ್ ಡಕ್ನಿಂದ ಮತ್ತೊಮ್ಮೆ ಫಾರ್ಮ್ಗೆ ಬರಬೇಕಾಗಿದೆ ಇವತ್ತು. ಸೊ ನೋಡೋಣ ಇವತ್ತು ಸಂಜು ಸ್ಯಾಮ್ಸನ್ ಅವರು ಫಾರ್ಮ್ಗೆ ಮರಳ್ತಾರಂತ. ಸೂರ್ಯಕುಮಾರ್ ಯಾದವ್ ಫಾರ್ಮ್ ಕೂಡ ಭಾರತ ಗಮನದಲ್ಲಿಟ್ಕೋಬೇಕಾಗತ್ತೆ. ಸೊ ಅವರು ಕೂಡ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಈ ಸೀರೀಸಲ್ಲಿ. ಸೊ ಅವರು ಕೂಡ ಈ ಸರಣಿ ಮುಖಾಂತರ, ಈ ಕೊನೆಯ ಮ್ಯಾಚ್ನ ಮುಖಾಂತರ ಫಾರ್ಮ್ಗೆ ಬರ್ತಾರೆ ಅಂತ ನೋಡಬೇಕಾಗಿದೆ. ಸೊ ನೋಡೋಣ, ಮತ್ತೆಲ್ಲ ಸರಿಯಾಗಿ ನಡೀತಾ ಇದೆ ಎಲ್ಲ. ಬಾಲಿಂಗ್ನಲ್ಲಿ ಸ್ವಲ್ಪ ರನ್ಸ್ ಲೀಕ್ ಆಗ್ತಾ ಇದೆ. ಸೊ ಅದನ್ನು ಕೂಡ ಇವತ್ತು ಸರಿ ಮಾಡಿಕೊಂಡು ಸರಣಿಯನ್ನು ತಮ್ಮದಾಗಿಸ್ಕೊಳ್ತಾರ ಭಾರತ ಅಂತ ನೋಡಬೇಕಾಗಿದೆ. ಇವತ್ತು ಕೂಡ ಮ್ಯಾಚು 8:30ಕ್ಕೆ ಪ್ರಸಾರ ಆಗುತ್ತೆ. ಇವತ್ತು ಮ್ಯಾಚ್ ನಡೀತಾ ಇರೋದು ಜೊಹಾನ್ಸ್ಬರ್ಗ್ ವಾಂಡರ್ಸ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ. ಇದು ಭಾರತದಲ್ಲಿ 8:30ಕ್ಕೆ ಮ್ಯಾಚು ಪ್ರಸಾರ ಆಗುತ್ತೆ. ಸೊ ಸೌತ್ ಆಫ್ರಿಕಾನೂ ಕೂಡ ಒಂದು ಕಡೆ ನೋಡ್ತಿರ್ತಾರೆ, ಇವತ್ತಿನ ಮ್ಯಾಚ್ ಗೆದ್ದು ಸೀರೀಸನ್ನು ಅಟ್ಲೀಸ್ಟ್ ಡ್ರಾ ಮಾಡ್ಕೊಳ್ಳೋಣ ಅಂತ. ಸೊ ನೋಡೋಣ ಕೊನೆಗೆ ಯಾರ ಕಡೆ ಮ್ಯಾಚ್ ತಿರುಗತ್ತೆ ಅಂತ ಇವತ್ತು ಸಂಜೆನೇ ಗೊತ್ತಾಗಬೇಕಾಗಿದೆ. ಸೊ ಒಂದು ಎಕ್ಸೈಟಿಂಗ್ ಪಂದ್ಯ ಇವತ್ತು ನೋಡೋದಕ್ಕೆ ಬರುತ್ತೆ. ಇಂಡಿಯಾ Vs ಸೌತ್ ಆಫ್ರಿಕಾ ನಾಲ್ಕನೇ ಹಾಗೂ ಕೊನೆಯ T20 ಪಂದ್ಯ ಎಕ್ಸೈಟಿಂಗ್ ಪಂದ್ಯಕ್ಕೆ ಸಾಕ್ಷಿಯಾಗಲಿದೆ ಅಂತ ಅಂದ್ಕೊಳ್ತೀನಿ. ಸೊ ಹೋದ ಮ್ಯಾಚ್ ಕೂಡ ಥ್ರಿಲ್ಲರ್ ಆಗಿತ್ತು. ಕೊನೆಯಲ್ಲಿ ಕ್ಲಾಸನ್ ಮತ್ತು ಯಾನ್ಸನ್ ಆಲ್ಮೋಸ್ಟ್ ಮ್ಯಾಚನ್ನು ಸೌತ್ ಆಫ್ರಿಕಾ ಕಡೆ ತೊಗೊಂಡೋಗ್ಬಿಟ್ಟಿದ್ರು. ಸೊ ಅದಕ್ಕೂ ಹಿಂದಿನ ಮ್ಯಾಚ್ ಕೂಡ ಸ್ಟಬ್ಸ್ ಮತ್ತು ಕೊಟ್ಜಿ ಅವರು ವಿನ್ ಮಾಡಿಸಿದ್ರು. ಸೊ ಥ್ರಿಲ್ಲರ್ ಮೇಲೆ ಥ್ರಿಲ್ಲರ್ ಬರ್ತಾ ಇದೆ ಈ ಸೀರೀಸ್ನಲ್ಲಂತೂ. ಸೊ ಇವತ್ತು ಕೂಡ ಅದೇ ರೀತಿ ಥ್ರಿಲ್ಲರ್ ಬರುತ್ತಂತ ನೋಡೋಣ. ಸೊ ಹೋಪ್ಫುಲಿ ಇವತ್ತು ಭಾರತ ವಿನ್ ಆಗಿ ಇವತ್ತು ಸೀರೀಸನ್ನು ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.